Hi guys, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಬಾಳೆಹಣ್ಣು ಸಿಪ್ಪೆ ಏನ್ ಮಾಡಿದೆ? ಹಾ, ತಿಪ್ಪಿಗೆ ಹಾಕ್ದೆ. ಹಾ, ತಿಪ್ಪೆ ಹೆಂಗ್ ಕೊಡ್ತು? ಹಾ, ಗೊಬ್ಬರ. 16, 17, 18, 19, 20, 21, 22, 23, 24.
ಗ್ರೀನ್ ಟೀ ಕುಡಿದ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಬಾಗಿಲೆಲ್ಲ ತೊಳೆದು ಗ್ರೀನ್ ಟೀ ಕುಡಿಯೋಣ ಅಂತ ಬಂದೆ. ಇವತ್ತು ನಾನು ಮಸಾಲೆ ಅಕ್ಕಿ ರೊಟ್ಟಿ ಬಟರ್ ಪೇಪರ್ ಇಲ್ಲದೇನೆ ಯಾವ ಥರ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಷ್ಟು ಒಂದು ಚಮಚದಲ್ಲಿ ಆ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಥರ ನಾದ್ಕೋತಾ ಬರಬೇಕು. ಆವಾಗ ಒಳ್ಳೆ ಶೇಂಗಾ ಚಟ್ನಿ ರೆಡಿ ಆಗುತ್ತೆ, ಅಂದರೆ ಕಡಲೆ ಬೀಜ ಚಟ್ನಿ. ಮತ್ತು ಈ ಥರ ಒಂದ್ಸಲಿ ಫೋಲ್ಡ್ ಮಾಡಿಕೊಂಡು ನಿಮ್ಮ ತಟ್ಟೆಗೆ ಸರ್ವ್ ಮಾಡ್ಕೊಬೋದು. ರೆಡಿಯಾಗಿ ಬಂದಿದ್ದಾನೆ. ಹಾಕ್ಲಾ? ಬಿಸಿ ಐತೆ. ಹ್ಞೂ, ಹೋಗು.
ರೊಟ್ಟಿಗೂ ಚಟ್ನಿಗೂ ಚೆನ್ನಾಗಿದೆ. ಚಟ್ನಿ ಇವತ್ತು ತುಂಬಾ ಚೆನ್ನಾಗಿದೆ. ಪನ್ನಾಗನೆ ಸುಮ್ ಚಟ್ನಿ ಹಾಕೊಂಡು ಹಾಕೊಂಡು ತಿಂತವ್ನೆ.
ಇಲ್ಲಿ ನೋಡಿ ನಾನು ಯಾವ ಥರ ಕಾಣಿಸ್ತಿದ್ದೀನಿ. ಒಳ್ಳೆ ಇದೇ ಒಂಥರ ಹೇರ್ ಸ್ಟೈಲ್ ಆಗಿಬಿಟ್ಟಿದ್ದೆ, ಒಳ್ಳೆ ರೆಡಿ ಮಾಡಿರೋ ಹೇರ್ ಸ್ಟೈಲ್ ಥರ. ಎಲ್ಲ ಮಾಡಿ ಮುಗೀತು. ಇವಾಗ ಹೇರ್ ಡ್ರೈ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದಾರೆ. ಸರಿ, 12% ಡಿಸ್ಕೌಂಟು ಅದನ್ನೇ ಅಂತ ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡಿರೋ ಹೇರ್ ಕಟ್ ಇದೇನೆ. ನನಗಂತೂ ತುಂಬ ಇಷ್ಟ ಆಯಿತು. ಒಂದ್ಸರಿ ಮುಂದೆ
ತಾಗ ನಿಮಿಷ. ಸಂತೆಯಿಂದ ಏನ್ ತಂದೆ? ಏನ್ ತಂದೆ? ಬೆಂಡ ಬದಸ್ತಂದ. ಹಾ, ಸಂತೆಯಿಂದ ಏನ್ ತಂದೆ? ಮೆಣ್ಣು ಬದಸ್ತಂದ. ಏನ್ ತಂದೆ? ಇದನ್ನ ಸಿಪ್ಪೆ ಎಲ್ಲ ಎಲ್ಲಿಗೆ ಹಾಕ್ದೆ?
ಕದಿಮಲ್ಲಿಗೆ.
ಹಾ, ಲಾಸ್ಟ್ ಎಲ್ಲಿಗೆ ಹಾಕ್ದೆ? ಏಯ್, ಸಿಪ್ಪೆ ಕೇಳಚ್ಚಿನ ಜಲ್ದಿಯ. ಬಾಳೆಹಣ್ಣು ಸಿಪ್ಪೆ ಏನ್ ಮಾಡಿದೆ? ಹಾ, ತಿಪ್ಪಿಗೆ ಹಾಕ್ದೆ. ಹಾ, ತಿಪ್ಪೆ ಹೆಂಗ್ ಕೊಡ್ತು? ಹಾ, ಗೊಬ್ಬರ ಕೊಡ್ತು. ಗೊಬ್ಬರ ಏನ್ ಮಾಡಿದೆ? ಹಾ, ಏನ್ ಮಾಡಿದೆ ಗೊಬ್ಬರನ? ಹೊಲಕ್ಕೆ ಹಾಕ್ದೆ. ಹೊಲ ಏನ್ ಕೊಡ್ತು? ಏನ್ ಕೊಡ್ತು? ಹಾ, ಕೇಳಿ ಮಚ್ಚಿ ಜಲ್ದಿ ಹೇಳು ಅಂತ. ಹಾ, ಹೊಲ ಏನ್ ಕೊಡ್ತು? ಬಲ್ಲೆ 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 ಹಿಂಗೆ ಹಿಂಗೆ ಬಲ್ಲೆ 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 ಕುಡಿ.
ಕೊಡಿ. 12, 13, 16, 15, 16, 17, 18, 19, 20, 21, 22, 23, 24.
Hi guys, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಅವ್ರು ಆಲ್ರೆಡಿ ಎದ್ದು ಆಟಾಡ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಲೇಟಾಗಿ ಎದ್ದು ಸ್ವಲ್ಪ ಗ್ರೀನ್ ಟೀ ಕುಡಿದ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಬಾಗಿಲೆಲ್ಲ ತೊಳೆದು ಗ್ರೀನ್ ಟೀ ಕುಡಿಯೋಣ ಅಂತ ಬಂದೆ. ಇದೇನಿಲ್ಲ, ಒಂದು ಪ್ಯಾಕೆಟ್ ಟೀ ಬ್ಯಾಗ್ಗೆ ಟೆಟ್ಲಿ ಗ್ರೀನ್ ಟೀ ನಾನು ಕುಡಿಯೋದು. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ಒಂದು 5 ನಿಮಿಷ ಆ ಕಡೆ ಇಟ್ಟಿದ್ದೀನಿ ಕುಡಿಯೋಣ ಅಂತ. ಅಷ್ಟರಲ್ಲಿ ಇವತ್ತು ನಾನು ಮಸಾಲೆ ಅಕ್ಕಿ ರೊಟ್ಟಿ ಬಟರ್ ಪೇಪರ್ ಇಲ್ದೇನೆ ಯಾವ ಥರ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡ್ಕೋತಾ ಇದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು 2 ಕ್ಯಾರೆಟ್ ತೊಗೊಂಡಿದ್ದೀನಿ. ಅದನ್ನು ನಿಮಗೆ ಫುಲ್ಲು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೀವು ರೊಟ್ಟಿ ತಟ್ಟಕ್ಕೆ ಬರಬೇಕಲ್ವ, ಆ ಥರ ನೋಡಿ ನಾನು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದು ಕ್ಯಾರೆಟು ತುರಿದು ಫಸ್ಟೇ ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ಕೊಂಡು ಉಪ್ಪಾಕಿ ನೀರು ಕಾಯಿಸ್ಕೊಂಡು ಅದಕ್ಕೆ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇವು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ತಣ್ಣಗಾದ್ಮೇಲೆ ಆ್ಯಡ್ ಮಾಡಿಕೊಂಡ್ರೆ ಕಲ್ಸೋಕ್ಕೂ ಚೆನ್ನಾಗಿರುತ್ತೆ. ಒಂದು 70% ಅಷ್ಟೇ ತಣ್ಣಗಾಗಿರಬೇಕು, ಆವಾಗ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಡೈಜೆಷನ್ ಸ್ವಲ್ಪ ಚೆನ್ನಾಗಾಗಲಿ ಅಂತ ಅಂದರೆ ಈ ಥರ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡಿಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಒಟ್ಟಿಗೆ ಹಿಡ್ದಿರುತ್ತೆ. ಆವಾಗ ನಾನು 2 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನನಗೆ ತುಂಬ ಅಕ್ಕಿ ಹಿಟ್ಟು ಜಾಸ್ತಿ ಬೇಡ, ಒಂದು ಮೀಡಿಯಮ್ ಆಗಿರ್ಬೇಕು. ನನಗೆ ಸೊಪ್ಪು ತರಕಾರಿ ಅದನ್ನೇ ಜಾಸ್ತಿ ಇರಬೇಕು. ಅದಕ್ಕೋಸ್ಕರ ನೀವು ನೋಡ್ತಿರ್ಬೋದು ನಾನು ಯಾವ ಥರ ಕಲಿಸ್ತೀನಿ ಅಂತ. ಫಸ್ಟು ಒಂದು ಚಮಚದಲ್ಲಿ ಆ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಥರ ನಾದ್ಕೋತಾ ಬರಬೇಕು. ನಾವು ಹಿಟ್ಟು ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ನಿಮಗೆ ನೀರು ಬೇಕು ಅಂದರೆ ಒಂದು ಗ್ಲಾಸಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಬಿಸಿ ನೀರು ಹಾಕಿ ನಾದ್ಕೊಳ್ಳಿ. ಆವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನಾದ್ಕೊಳ್ಬೇಕು. ನಾನು ಯಾವ ಥರ ನಾದ್ಕೋತಿದ್ದೀನಿ ನೋಡಿ, ಆ ಥರ ನಾದ್ಕೋಬೇಕು. ಆವಾಗ ರೊಟ್ಟಿ ಹಿಟ್ಟು ಒಂದು ಅದಕ್ಕೆ ಬರುತ್ತೆ. ಆವಾಗ ರೊಟ್ಟಿನೂ ನೀವು ಲಟ್ಸಿದ್ರೆ ಚೆನ್ನಾಗಿ ಬರುತ್ತೆ. ಅಥವಾ ತಟ್ಟಾಗಾದ್ರು ತಟ್ಬೋದು, ಲಟ್ಸೋಕ್ಕಾದ್ರೂ ಲಟ್ಸ್ಬೋದು. ನಾನು ಯಾವಾಗಲೂ ಜಾಸ್ತಿ ರೊಟ್ಟಿನ ಲಟ್ಸೆ ಮಾಡ್ಬೋದು. ಈ ಥರ ನೋಡಿ ಮಿದ್ಬಿಟ್ಟು ನೋಡಿದ್ರೆ ನಿಮಗೆ ಕೈಗೆ ಅಂಟ್ಕೋಬಾರ್ದು, ಆ ಥರ ಇರಬೇಕು. ನಿಮಗೆ ಹಿಟ್ಟು ಬೇಕು ಅಂದರೆ ಸ್ವಲ್ಪ ಹಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಇದು ರೌಂಡ್ಗಾಗಿಲ್ಲ ಹಿಟ್ಟು ಅಂತ ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿತ್ಕೋಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಆದಾಗ ನಿಮಗೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಾದ್ಬಿಟ್ಟು ಈಗ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಮಗೆ ರೊಟ್ಟಿ ಹಿಟ್ಟು ರೆಡಿ ಆಯಿತು. ಇಲ್ಲಿ ನೋಡಿ, ಒಂದು ಸ್ವಲ್ಪನೂ ಪಾತ್ರೆ ಅಂಟ್ಕೊಂಡಿಲ್ಲ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಈ ಥರ ಆದಾಗ ರೊಟ್ಟಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತ, ಇವತ್ತು ನನಗೆ ಕಾಯಿ ಚಟ್ನಿ ಬೇಡ ಅಂತ ಅನ್ನಿಸ್ತು, ನಮ್ಮ ಮನೆಯವ್ರೂ ಬೇಡ ಅಂತಂದರು, ಅದಕ್ಕೆ ಶೇಂಗಾ ಚಟ್ನಿ ಮಾಡ್ತೀನಿ. ಇದಕ್ಕೆ ಒಂದು 7ರಿಂದ 8 ಎಸಳು ಬೆಳ್ಳುಳ್ಳಿ, ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಡ ಅಂತಂದರೆ ಒಣಮೆಣ್ಸಿನ್ಕಾಯಿನೂ ಹಾಕೋಬೋದು. ಒಂದು ಸ್ವಲ್ಪ ಕರಿಬೇವು ನನ್ನ ಹತ್ರ ಆಲ್ರೆಡಿ ಒಣಗಿದೆ, ಅದನ್ನೇ ಹಾಕೋತೀನಿ. ಈ ಥರ ಒಣಗಿದ್ರೆಲ್ಲ ನೀವು ವೇಸ್ಟ್ ಮಾಡೋದು ಬೇಡ, ಅದನ್ನೇ ಹಾಕೊಂಡು ಮಾಡ್ಕೋಬೋದು. ಹಸಿದಿದ್ದರೆ ಹಸಿ ಕರಿಬೇವು ಹಾಕ್ಕೊಂಡು ಮಾಡ್ಕೊಳ್ಳಿ. 1 ಟೇಬಲ್ ಸ್ಪೂನು ಜೀರಿಗೆ. ಯಾರಿಗೆಲ್ಲ ಅಸಿಡಿಟಿ ಪ್ರಾಬ್ಲಮ್ ಇದೆ ಅವರೆಲ್ಲ ಆದಷ್ಟು ಕಾಯಿ ಚಟ್ನಿನ ಯೂಸ್ ಮಾಡಿಬಿಡಿ. ಅದ್ರ ಬದಲು ಈ ಥರ ಶೇಂಗಾ ಚಟ್ನಿ ಯೂಸ್ ಮಾಡಿ, ನಿಮಗೆ ಎದೆ ಉರಿ, ಹೊಟ್ಟೆ ಇದು ಎಲ್ಲ ಬಾಧೆ ಎಲ್ಲ ಕಮ್ಮಿ ಆಗುತ್ತೆ. ಅದಾದಮೇಲೆ ಈ ಥರ ಕಡಲೆ ಬೀಜನ ನೀಟಾಗಿ ಮೊದಲೇ ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಈ ಮಿಕ್ಸರ್ ಜಾರ್ಗೆ ಈ ಥರ ಸೇರಿಸ್ಕೊಂಡು ನೋಡಿ ಎಷ್ಟು ಕೆಂಪಗಾಗೋ ಥರ ಉಟ್ಕೊಂಡಿದ್ದೀನಿ. ತುಂಬ ಸೇರಿಸಲೂಬಾರ್ದು, ಹುರಿದರ್ತನೂ ಇರಬಾರ್ದು, ಈ ಥರ ಕೆಂಪಗಾಗಬೇಕು. ಆ ಥರ ಹುರಿದಿಟ್ಕೊಂಡು ನಿಮ್ಗೆ ಸಿಪ್ಪೆ ಬೇಡ ಅಂತ ಅಂದರೆ ಉಜ್ಜಿ ಹಾಕೋಬೋದು. ನನಗೆ ಸಿಪ್ಪೆ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಹಂಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಯಾವ ಸಾಲ್ಟ್ ಇದೆ ಅದನ್ನು ನೀವು ತೊಗೊಳ್ಳಿ, ಏನು ಸಮಸ್ಯೆ ಇಲ್ಲ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಆವಾಗ ಒಳ್ಳೆ ಶೇಂಗಾ ಚಟ್ನಿ ರೆಡಿಯಾಗುತ್ತೆ, ಅಂದರೆ ಕಡಲೆ ಬೀಜದ ಚಟ್ನಿ. ಇಷ್ಟೇ ಈ ಚಟ್ನಿ ಎಲ್ಲ ರೆಡಿ ಆಯಿತು. ರೊಟ್ಟಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಈ ಥರ ರೊಟ್ಟಿ ಮಣೆ ಇರುತ್ತಲ್ಲ, ಅದನ್ನಾದ್ರು ತೊಗೋಬೋದು, ಅಥವಾ ನೀವು ಶೆಲ್ಫ್ ಮೇಲೆ ಮಾಡ್ಕೋತೀನಿ ಅಂತಂದರೆ ಅದನ್ನಾದರೂ ಯೂಸ್ ಮಾಡ್ಕೋಬೋದು. ನಾನು ರೊಟ್ಟಿ ಮಣೆ ಇದೆಯಲ್ವ, ಅದನ್ನು ತೊಗೊಂಡಿದ್ದೀನಿ. ಫಸ್ಟು ಹಿಟ್ಟನ್ನು, ಸ್ವಲ್ಪ ಹಿಟ್ಟನ್ನು ಈ ಥರ ಹರಡ್ಕೊಳ್ಳಿ. ಅದಾದಮೇಲೆ ರೊಟ್ಟಿ ಹಿಟ್ಟಿತ್ತಲ್ಲ, ಅದನ್ನು ನಿಮ್ಗೆ ಯಾವ ರೊಟ್ಟಿ ಯಾವ ಸೈಜ್ ಬೇಕೋ ಅಷ್ಟು ಸೈಜ್ನ ಈ ಥರ ನೋಡಿ ತೊಗೊಂಡು ಒಂದು ಇಡಿಯಷ್ಟು ಥರ ಆದರೆ ಸಾಕು. ಅದನ್ನು ಈ ಥರ ರೌಂಡಾಗಿ ಈ ಥರ ನಾದ್ಕೊಂಡು ಆಮೇಲೆ ಎರಡು ಅಂಗೈಲಿ ಈ ಥರ ಮಾಡಿಕೊಂಡು ಸುತ್ತ ಈ ಥರ ನಾದ್ಕೋಬೇಕು. ಆವಾಗ ರೊಟ್ಟಿ ಸುತ್ತ ಒಡೆದೋಗಲ್ಲ ನಿಮಗೆ. ಯಾವುದು ನೀವು ಪ್ಲೇನ್ ರೊಟ್ಟಿ ಮಾಡಲಿ, ರಾಗಿ ರೊಟ್ಟಿ ಮಾಡಲಿ, ಅಕ್ಕಿ ರೊಟ್ಟಿ ಮಾಡಲಿ, ಯಾವುದೇ ರೊಟ್ಟಿ ಮಾಡಲಿ ಈ ಥರ ಮಾಡ್ಕೊಳ್ಳಿ. ಆವಾಗ ರೊಟ್ಟಿ ಸುತ್ತ ರೌಂಡಾಗಿ ಬರುತ್ತೆ. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ನಲ್ವ, ಅದ್ರ ಮೇಲೆ ಇದನ್ನು ಈ ಥರ ಹಾಕಿ ಒಂದೆರಡು ಸಲ ತಿರುಗಿಸಿ, ತಿರುಗಿಸಾದ್ಮೇಲೆ ಒಂದೆರಡು ಸಲ ಈ ಥರ ತಟ್ಟಿ, ಲಟ್ಟಣಿಗೆ ಇರುತ್ತಲ್ವ ಅದರಲ್ಲಿ ಈ ಥರ ಲಟ್ಟಿಸಿ ಬೇಗನೂ ಆಗುತ್ತೆ. ಕೆಲವೊಬ್ಬರು ಬಟರ್ ಪೇಪರ್ ಮೇಲೆ ಮಾಡ್ತಾರೆ. ಎಣ್ಣೆ ಇಷ್ಟ ಇದೆ ನಿಮಗೆ ಆ ಥರ ಅಂದರೆ ಬಟರ್ ಪೇಪರ್ ಮೇಲೆ ತಟ್ಕೋಬೋದು ಎಣ್ಣೆ ಹಾಕಿ. ನನಗೆ ಇವತ್ತು ಎಣ್ಣೆ ಬೇಡ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತೀನಿ. ನನಗೆ ಎಣ್ಣೆ ಯಾವಾಗ ಇಷ್ಟ ಆಗಲ್ಲ, ಬೇಡ ಜಾಸ್ತಿ ಅನಿಸುತ್ತೆ, ಓವರ್ ಅನಿಸುತ್ತೆ, ತಿಂದರೂ ಒಂಥರ ಅನಿಸುತ್ತೆ ಅಂದಾಗ ನಾನು ಈ ಥರ ಮಾಡ್ಕೋತೀನಿ. ಇಲ್ಲಿ ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ನಿಮಗೇನಾದರೂ ಅಂಟ್ಕೋತಿದೆ ಅದು ಲಟ್ಟಿಸ್ಬೇಕಾದ್ರೆ ಅಂದರೆ ನೀವು ಕೋಲಿಗೆ ಆ ಹಿಟ್ಟ ಸ್ವಲ್ಪ ಉಜ್ಕೊಳ್ಳಿ. ನೀವು ರೊಟ್ಟಿ ಮೇಲೆ ಹಾಕೋಕೆ ಹೋಗ್ಬೇಡಿ, ಆವಾಗ ರೊಟ್ಟಿಲಿ ಹಿಟ್ಟಿಟ್ಟು ಹಂಗೆ ಸಿಗುತ್ತೆ. ಕೋಲಿಗೆ ಹಾಕೊಂಡು ಈ ಥರ ಲಟ್ಟಿಸ್ಕೊಂಡ್ರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬರ್ತಿದೆ. ನೀವು ಬಟರ್ ಪೇಪರ್ ಮೇಲೆ ತಟ್ಟಿದ್ರೂ ಇಷ್ಟು ತೆಳುಗೆ ಬರಲ್ಲ. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೋಬೋದು ಈ ಥರ ಮಾಡಿದ್ರೆ.
ನಾನು ಮಸಾಲ ರೊಟ್ಟಿ ಆಲ್ಮೋಸ್ಟು ಎಣ್ಣೆ ಇಲ್ದಲೇ ಮಾಡೋದು, ಯಾವಾಗಾದರೂ ಒಂದೊಂದ್ಸಲಿ ಅಷ್ಟೇ ಎಣ್ಣೆ ಹಾಕಿ ಮಾಡೋದು. ಇಲ್ಲಿ ನೋಡಿ ಇಷ್ಟು ರೌಂಡಾಗಿ ಬಂತಲ್ವ. ಇವಾಗ ರೊಟ್ಟಿ ಲಟ್ಸಿದ್ದು ಮುಗೀತು. ನಿಮಗೆ ಸುತ್ತ ಸ್ವಲ್ಪ ಕರೆಕ್ಟಾಗಿಲ್ಲ ಶೇಪು ಅಂತಂದರೆ ಇಲ್ಲಿ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಇದಾಗಿದೆ. ಫುಲ್ ರೌಂಡಾಗಿ ಬೇಕು ಅಂದರೆ ಎಡಗೈನೇ ಈ ಥರ ಇಟ್ಕೊಂಡು ರೊಟ್ಟಿನ ಈ ಥರ ತಿರುಗಿಸ್ತಾ ಬನ್ನಿ, ಅದಕ್ಕೆ ಟಚ್ ಆಗೋ ಥರ. ಆವಾಗ ರೊಟ್ಟಿ ಫುಲ್ಲು ರೌಂಡಾಗಿ ಬರುತ್ತೆ. ಆವಾಗ ಫುಲ್ ಶೇಪು ಕರೆಕ್ಟಾಗಿರುತ್ತೆ. ನಿಮ್ಗೆ ರೌಂಡಾಗೆ ಬರಬೇಕು ಅಂದರೆ, ಇಲ್ಲಾಂದರೆ ಇವಾಗ ನಾನು ಲಟ್ಸಿದ್ನಲ್ಲ ಅಷ್ಟೇ ಸಾಕು. ಇದನ್ನು ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಇಷ್ಟೇ, ಈಗ ಲಟ್ಸೋದೆಲ್ಲ ಮುಗೀತು. ಇವಾಗ ನಾವು ಒಲೆ ಮೇಲೆ ಒಂದು ತವ ಇಟ್ಕೊಂಡು ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಈಗ ನಾವು ಎಣ್ಣೆ ಹಾಕಿಲ್ವಲ್ಲ, ಅದಕ್ಕೋಸ್ಕರ ನೀರು ಹಾಕಿ ಸವರ್ಬೇಕಲ್ವ, ಅದಕ್ಕೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಬಟ್ಟೆ ಹಾಕಿ ಎತ್ತಿಟ್ಕೋತಿದ್ದೀನಿ. ಅದಾದಮೇಲೆ ತವ ಕಾಯ್ದ ಮೇಲೆ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಆ ರೊಟ್ಟಿನ ಕೈಲಿ ತೊಗೊಂಡು ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 5 ನಿಮಿಷ ನೀಟಾಗಿ ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ. ರೊಟ್ಟಿ ಸುಟ್ಟೋಗ್ಬಾರ್ದು, ನೀವು ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ಆವಾಗ ರೊಟ್ಟಿ ಒಂದು 5 ನಿಮಿಷ ಆದಮೇಲೆ ಬೆಂದಿರುತ್ತೆ.
ಚೆನ್ನಾಗಿ ಬೇಯಬೇಕು. ಆಮೇಲೆ ನೀರನ್ನ ಸವರಿ ತಿರುವಾಕಿ ಬೇಯಿಸ್ಕೋಬೇಕು.
ಈ ಥರ ಸಬ್ಬಕ್ಕಿ ಸೊಪ್ಪು ತಿಂದೇ ಇರೋರಿಗೆ ಈ ಥರ ರೊಟ್ಟಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಸಬ್ಬಕ್ಕಿ ಸೊಪ್ಪು ತಿನ್ನೋದ್ರಿಂದ ತುಂಬ ಬೆನಿಫಿಟ್ ಇರುತ್ತೆ. ಈ ಥರ ರೊಟ್ಟಿ ಬೆಂದಾಗ ಈ ಥರ ಸ್ವಲ್ಪ ಹೊಗೆ ಬರ್ತಿರುತ್ತೆ ನೋಡಿ, ಆವಾಗ ರೊಟ್ಟಿ ಆಲ್ಮೋಸ್ಟ್ ಬೇಯ್ತಿದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಯಾವ ಥರ ಬೆಂದಿದೆ ಆ ಥರ ಎಲ್ಲ ಗೊತ್ತಾಗಿಲ್ಲ ಅಂತಂದರೆ ಈ ಟ್ರಿಕ್ನ ನೋಡ್ಕೊಳ್ಳಿ. ರೊಟ್ಟಿ ಈ ಥರ ಬೇಯ್ತಿರ್ಬೇಕಾದ್ರೆ ಈ ಥರ ಹೊಗೆ ಬಂದರೆ ಒಂದು 90% ಬೆಂದಿದೆ ಅಂತ. ಆವಾಗ ನೀವು ನೀರು ಅಥವಾ ಎಣ್ಣೆ ನಿಮ್ಗೆ ಯಾವುದು ಯೂಸ್ ಮಾಡ್ತೀರಾ ಅದನ್ನು ತೊಗೊಂಡು ಹಾಕೋಬೋದು. ನಾನು ಈ ರೊಟ್ಟಿ ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿಗೆ ಲಟ್ಟಿಸ್ಕೊತಾ ಇದ್ದೀನಿ. ಆವಾಗ ನೆಕ್ಸ್ಟ್ ಕಂಟಿನ್ಯೂಯಸ್ಸಾಗಿ ರೊಟ್ಟಿ ಮಾಡ್ಕೊಳಕ್ಕೆ ರೆಡಿ ಆಗುತ್ತೆ. ಇಲ್ಲಾಂದರೆ ನನ್ನ ಟೈಮು ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಆ ರೊಟ್ಟಿ ಲಟ್ಟಿಸ್ಕೊಳ್ಳೋಷ್ಟರಲ್ಲಿ ಈ ರೊಟ್ಟಿ ಬೆಂದಿದೆ, ನೋಡ್ತಿರ್ಬೋದು ನೀವು. ಇವಾಗ ನಾನು ಬಟ್ಲಲ್ಲಿ ಒಂದು ಬಟ್ಟೆ ಹಾಕಿ ನೀರನ್ನ ಎತ್ತಿಟ್ಕೊಂಡಿದ್ನಲ್ಲ, ನೀರನ್ನ ತಗೊಂಡು ಈ ಥರ ಸುತ್ತ ಫುಲ್ಲು ರೊಟ್ಟಿಗೆ ಸವರಬೇಕು. ಎಲ್ಲೂ ಹಿಟ್ಟದ ಜಾಗ ಇರಬಾರ್ದು. ಈ ಥರ ನೀಟಾಗಿ ಸವರ್ಕೊಳ್ಳಿ. ಸವರ್ಕೊಂಡಾದಮೇಲೆ ಚುಂಚ್ಕ ಇರುತ್ತಲ್ವ, ಅಲ್ಲೇ ಇರುತ್ತಲ್ಲ, ಅದರಲ್ಲಿ ರೊಟ್ಟಿನ ಇನ್ನೊಂದು ಕಡೆಗೆ ತಿರುವಾಕಿ ಆ ಕಡೆಯೂ ಒಂದು 5 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ. ಒಳ್ಳೆ ಅಕ್ಕಿ ಮಸಾಲ ರೊಟ್ಟಿ ರೆಡಿಯಾಗಿರುತ್ತೆ. ತಿನ್ನೋಕ್ಕೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಅಲ್ಲೆಲ್ಲಿ ಈ ಥರ ಮಾಡಿ, ಅವಾಗೇನಾದರೂ ರೊಟ್ಟಿ ಸ್ವಲ್ಪ ಎತ್ಕೊಂಡಿತ್ತು, ತವಾಗ ತಗ್ಲುತ್ತಾ ಇಲ್ಲ ಅಂತಂದರೆ ಆವಾಗ ನೀಟಾಗಿ ಅದಕ್ಕೆ ತಗಲಿ ಬೆಂದಿರುತ್ತೆ. ಈ ಥರ ಒಂದ್ಸಲಿ ಫೋಲ್ಡ್ ಮಾಡಿಕೊಂಡು ನಿಮ್ಮ ತಟ್ಟೆಗೆ ಸರ್ವ್ ಮಾಡ್ಕೊಬೋದು. ನನ್ನ ಮಗ ಆಲ್ರೆಡಿ ಬಂದು ರೆಡಿಯಾಗಿ ನಿಂತಿದ್ದಾನೆ, ಅದಕ್ಕೋಸ್ಕರ ಅವನಿಗೂ ರೊಟ್ಟಿ ಹಾಕ್ತಾ ಇದ್ದೀನಿ.
ಹಿಂದಕ್ಕೆ ನಿಂತ್ಕೊ, ಹಾಕ್ತೀನಿ, ಸುಡುತ್ತೆ, ಹಿಂದಕ್ಕೆ ನಿಂತ್ಕೋ. ಹೆಂಗ್ ಹತ್ಕೊಂಡ್ ಬಂದಿದ್ದಾನೆ, ದೂರಕ್ಕೆ ನಿಂತ್ಕೋ, ನಡಿ ಹಿಂದಕ್ಕೆ, ಹಿಂದಕ್ಕೆ ನಡಿ, ಹಿಂದಕ್ಕೆ. ರೆಡಿಯಾಗಿ ಬಂದಿದ್ದಾನೆ. ಹಾಕ್ಲಾ? ಬಿಸಿ ಐತೆ, ಹೋಗು.
ಗಾಡಿಯಲ್ಲಿ ಏನ್ ಮಾಡೋಣಪ್ಪ?
ಇದೇ ಥರ ಎಲ್ಲ ರೊಟ್ಟಿನೂ ಮಾಡಿಕೊಂಡೆ. ಆಲ್ಮೋಸ್ಟ್ ನಾನು ಒಂದು 7ರಿಂದ 8 ರೊಟ್ಟಿ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇದ್ರದ್ದೆಲ್ಲ ಕೆಲಸ ಮುಗಿಸಿ ಕ್ಲೀನ್ ಮಾಡಿ ಎಲ್ರಿಗೂ ಬಡಿಸಿ ಅವರು ಒನ್ ಬೈ ಒನ್ ತಿಂತಾಯಿದ್ರು. ಹಂಗೆ ಬಿಸಿ ಬಿಸಿ ರೊಟ್ಟಿ ಹಾಕ್ತಿದ್ದನಲ್ಲ, ನೆಕ್ಸ್ಟು ನಾನು ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಒಂದು 15ರಿಂದ 20 ನಿಮಿಷದಲ್ಲೇ 8ರಿಂದ 10 ರೊಟ್ಟಿ ಮಾಡಿಕೊಂಡೆ. ಈಗ ಟೇಸ್ಟ್ ಯಾವ ಥರ ಇದೆ ಅಂತ ಕೇಳೋಣ ಬನ್ನಿ. ನಮ್ಮ ಮಾವನ ಕೇಳಿದ್ರೆ ಆಲ್ರೆಡಿ ತಿಂದಾಗಿದೆ, ನಮ್ಮ ಮಾವನ್ ನಗ್ತಿದ್ದಾರೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ನಮ್ಮ ಮನೆಯವ್ರನ್ನ ಕೇಳೋಣ, ಅವರು ಹೇಳ್ತಾರೆ ಇವಾಗ ಯಾವ ಥರ ಇದೆ ಅಂತ ಟೇಸ್ಟು.
ಪನ್ನಗ ಪನ್ನ ಯಾರಪ್ಪ? ಅಲ್ಲ, ನೋಡ್ತಾನೆ ನೋಡ್ತಾನೆ.
ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಅಕ್ಕಿ ರೊಟ್ಟಿ
ರೊಟ್ಟಿ ಚಟ್ನಿ ಸಕ್ಕರೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅಷ್ಟೇ. ರೊಟ್ಟಿಗೂ ಚಟ್ನಿಗೂ ಚೆನ್ನಾಗಿದೆ. ಚಟ್ನಿ ಇವತ್ತು ತುಂಬ ಚೆನ್ನಾಗಿದೆ. ಪನ್ನಾಗನೇ ಸುಮ್ಮ ಚಟ್ನಿ ಹಾಕೊಂಡು ಹಾಕೊಂಡು ತಿಂತವನೆ ಅಷ್ಟೇ ಫ್ರೆಂಡ್ಸ್.
ಅಲ್ಲಿ ಹೋಗಿ ಹಿಂದಕ್ಕೆ ಕಾಣುತ್ತೆ ನೋಡಿ, ನಿಮ್ಮ ಅಪ್ಪನ ಕಾಣಲ್ಲ. ರೊಟ್ಟಿ ತಿನ್ನೋದು ಹೆಂಗೆ ಕಾಣುತ್ತೆ ನೋಡಿ. ನೀನು ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ಇಲ್ಲಿ ನೋಡ್ರಿ, ಇವ್ರಿಬ್ರು ಹೆಂಗ್ ಆಡ್ತಾರೆ. ನನಗೆ ಶೂಟ್ ಮಾಡ್ಕೊಡಿ ಅಂತಂತೆ, ಇವರಿಬ್ರು ಶೂಟ್ ಮಾಡ್ಬೇಕಂತೆ. ಬಾ ಬೇಗ ಗುಂಡು.
ಇವತ್ತು ಹೇರ್ ಕಟ್ ಮಾಡ್ಸೋಣ ಅಂತ ಹೋಗೋಣ ಅಂತಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನೋಡಿ ನನ್ನ ಕೂದಲು ಎಷ್ಟು ಉದ್ದ ಇದೆ.
ಈ ಕೂದಲನ್ನ ಇವಾಗ ಕಟ್ ಮಾಡಿಸ್ಕೊಬರೋಕೆ ಹೋಗ್ತಾ ಇದ್ದಾರೆ. ಕಟ್ ಮಾಡಿಸ್ಕೊಬಂದ್ಮೇಲೆ ಏನು ಗತಿ ಆಗುತ್ತೆ ಅಂತ ಗೊತ್ತಿಲ್ಲ. ಕಟ್ ಮಾಡೋರು ಹೆಂಗಿರ್ತಾರೋ ಹೆಂಗೆ ಮಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ, ನೋಡೋಣ. ಕಟ್ ಮಾಡಿದ್ಮೇಲೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ಒಂದು ಎಷ್ಟು ಇರ್ಬೋದು ಇದು ಗೊತ್ತಾಗ್ತಾ ಇಲ್ಲ ನನಗೆ ಮೀಟ್ರಲ್ಲಿ ಹೇಳೋಕ್ಕೆ. ನೋಡೋಣ.
ಯಾಕೆ ಇಲ್ಲ, ಬಿಟ್ಟೋಗಲ್ಲ ಬಿಟ್ಟೋಗಲ್ಲ ಬಿಟ್ಟೋಗಲ್ಲ.
ಅಲ್ಲಿ ಒಂದು 2 ಅವರ್ಸ್ ಆಗುತ್ತೆ. ನನ್ನ ಮಗನ ಮಲ್ಗೋ ಟೈಮ್ ಆಗಿದೆ, ಮಲಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ರೆ ಅವನಂತೂ ಗೊತ್ತಾಗ್ಬಿಟ್ಟಿದ್ದೆ ಅವನ್ನ ಬಿಟ್ಟೋಗ್ತಾರೆ ಅಂತ ಅಂದ್ಬಿಟ್ಟು ನಾವು ಮಾತಾಡ್ತಿದ್ವಲ್ಲ, ಫುಲ್ಲು ಜೋರಾಗಿ ಅಳ್ತಿದ್ದಾನೆ.
ಫಂಕ್ಷನ್ ಇದೆ, ಅದಕ್ಕೂ ಆಗುತ್ತೆ ಅಂತ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗೋದಂತ ಗೊತ್ತಿಲ್ಲ, ನೋಡೋಣ. ನಮ್ಮ ಮಾವ ನನ್ನ ಮಗನ್ನ ನೋಡ್ಕೊಂಡು ಇಲ್ಲೇ ಇರ್ತಾರೆ. ಮಲಗಿಸಿದೀವಿ ಅವನ್ನ, ಅವನ ಎದ್ದೇಳಷ್ಟರಲ್ಲಿ ಬರಬೇಕು.
ಬ್ಯೂಟಿ ಪಾರ್ಲರ್ಗೆ ಹೋಗ್ಲಾ ಸಲೂನ್ಗೆ ಹೋಗ್ಲಾ ಅಂತ ಕನ್ಫ್ಯೂಷನಲ್ಲಿ ಇದ್ದೀನಿ. ಬ್ಯೂಟಿ ಪಾರ್ಲರ್ಗೆ ಹೋದರೆ ಹೇರ್ ಕಟ್ ಮಾಡಷ್ಟೇ ಕಳಿಸ್ತಾರೆ, ಸಲೂನ್ಗೆ ಹೋದರೆ ಹೇರ್ ವಾಶು ಎಲ್ಲ ಮಾಡ್ತಾರಲ್ವ ಅಂತ.
ಮಾಡ್ತಾರೆ ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಅವ್ರು ಹೇರ್ ವಾಶ್ ಅದೆಲ್ಲ ಮಾಡಲ್ಲ ಅನ್ಸುತ್ತೆ. ಎಷ್ಟು ಏನಿದ್ರು ಕಟ್ಟು.
ಇವತ್ತು ನಾನು ಬಂದಿರೋದು ರಾಜರಾಜೇಶ್ವರಿ ನಗರಲ್ಲಿರೋ Green Trends unisex hair style and salon ಅಂತ ಅಂದ್ಬಿಟ್ಟು. ಇಲ್ಲಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವ್ರನ್ನ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬ್ಯಾಗೆಲ್ಲ ಕೊಟ್ಬಿಟ್ಟು ಹೋಗೋಣ, ಅವರು ಸ್ವಲ್ಪ ರೆಸ್ಟ್ ಮಾಡೋಣ, ಇರೋದೊಂದು ಸೊಂಡೇಲಿ ಅಂತ ಬಂದಿದ್ದಾರೆ. ಫಸ್ಟು ನಾನಿಲ್ಲಿ ಬಂದು ಎನ್ಕ್ವೈರಿ ಎಲ್ಲ ಮಾಡಿದೆ, ವರ್ತ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮಾಡಿಸ್ತೀನಿ. ನೀವು ಎಲ್ಲೇ ಹೋದ್ರೂ ಫಸ್ಟು ಕೇಳಿ ಮಾಡಿಸ್ಕೊಳ್ಳಿ. ಇಲ್ಲ ನೀವು ಎಷ್ಟಾದ್ರೂ ಪೇ ಮಾಡ್ತೀನಿ ಅಂತ ಅಂದರೆ ಏನು ಕೇಳಿ ಮಾಡ್ಸೋ ಅಗತ್ಯತೆ ಇರಲ್ಲ. ಬಟ್ ನನಗೆ ಆದಷ್ಟು ನಾನು ಇದಕ್ಕೆಲ್ಲ ಜಾಸ್ತಿ ದುಡ್ಡು ಹಾಕಕ್ಕೆ ಇಷ್ಟಪಡಲ್ಲ. ನಾನು ಹೋಗೋದೇ 1 ಇಯರಿಗೆ ಒಂದ್ಸಲಿ. ಫಸ್ಟೇ ಎಲ್ಲ ಕೇಳಿ, ಅದರಲ್ಲೂ ತುಂಬ ಕಮ್ಮಿ ಇದ್ರೇ ಮಾಡಿಸ್ಕೊಳ್ಳೋದು. ನಾನು 1 ಇಯರ್ಗೆ ಹೋದರೂ ಅಷ್ಟೇ, ಯಾವಾಗ ಹೋದ್ರೂ ಅಷ್ಟೇ. ಸರಿ ಅಂತ ಅಂದ್ಬಿಟ್ಟು ವರ್ತ್ ಅಂತ ಅನ್ನಿಸ್ತು ನನಗೆ. ಹೇರ್ ವಾಶು, ಹೇರ್ ಕಟ್ಟು, ಡ್ರೈ, ಕೂದಲು ಹೇರ್ ಸೆಟ್ಟಿಂಗು ಎಲ್ಲ ಸೇರಿ 900 ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊತಾಯಿದ್ದೀನಿ. ಫಸ್ಟು ಹೇರ್ ವಾಶ್ನ ಮುಗಿಸಿ ಹೇರ್ ಡ್ರೈ ಆಗೋಕ್ಕೆ ಆ ಥರ ಒಂದು ಬಟ್ಟೆ ಕಟ್ಟಿಬಿಟ್ರು. ಆಮೇಲೆ ಈ ಥರ ಹೇರ್ ಪಾರ್ಟಿಷನ್ ಮಾಡ್ಕೋತಿದ್ದಾರೆ ಕಟ್ಟಿಂಗೋಸ್ಕರ. ಈ ಥರ ಎಲ್ಲ ಬಾಚ್ಕೊಂಡು ಹೇರ್ ಪಾರ್ಟಿಷನ್ ಮಾಡ್ಕೊಬಿಟ್ರೆ ಅವರಿಗೆ ಕಟ್ಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು, ಅದ್ರ ಸಿಕ್ಕೆಲ್ಲ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಈ ಥರ ಹೇರ್ ಪಾರ್ಟಿಷನ್ ಮಾಡಿಕೊಂಡು ಕ್ಲಿಪ್ನ ಹಾಕೊಂಡಿರ್ತಾರೆ. ಇಲ್ಲಿ ನೋಡಿ ನಾನು ಯಾವ ಥರ ಕಾಣಿಸ್ತಿದ್ದೀನಿ, ಒಳ್ಳೆ ಇದೇ ಒಂಥರ ಹೇರ್ ಸ್ಟೈಲ್ ಆಗಿಬಿಟ್ಟಿದ್ದೆ, ಒಳ್ಳೆ ರೆಡಿ ಮಾಡಿರೋ ಹೇರ್ ಸ್ಟೈಲ್ ಥರ. ನಾನು ನಿಮ್ಗೆ ಯಾರಿಗಾದ್ರು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ಚೆನ್ನಾಗಿತ್ತು ಸರ್ವಿಸ್ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಎಲ್ಲ ತೋರಿಸೋಣ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ನಾನೇನು ಪ್ರಮೋಷನ್ಗೋಸ್ಕರ ಈ ವಿಡಿಯೋ ಮಾಡ್ತಿಲ್ಲ, ಯಾರಿಗಾದ್ರು ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಬಟ್ ಎಲ್ಲ ಫಸ್ಟೇ ಕೇಳಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಮಾಡಿಸ್ಕೊಳ್ಳಿ. ನಂದು ಕಟ್ಟೆಲ್ಲ ಮಾಡಿ ಮುಗೀತು. ಇವಾಗ ಹೇರ್ ಡ್ರೈ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದಾರೆ. ಸ್ವಲ್ಪ ಯಾವ್ದಾದ್ರು ಪಾರ್ಟಿಷನ್ ಕರೆಕ್ಟಾಗಿಲ್ಲ ಅಂತ ಅಂದರೆ ನೋಡಿಬಿಟ್ಟು ಮತ್ತೆ ಹೇರ್ ಕಟ್ ಮಾಡಿದ್ರು. ಒಂದು ಸ್ವಲ್ಪ ಎಲ್ಲ ಹೇರ್ ಕಟ್ಟೆಲ್ಲ ಮುಗೀತು. ಇವಾಗ ಹೇರ್ ಡ್ರೈ ಮಾಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಮಾಡಿಸ್ಕೊಂಡಿದ್ದು ಹೇರ್ ಕಟ್ ಯಾವುದಪ್ಪ ಅಂತಂದರೆ ಟೆಕ್ಸ್ಚರ್ ಹೇರ್ ಕಟ್ಟಿಂಗು. ನನಗೆ ಹೇರ್ ಕಟ್ ಮಾಡಿಸ್ಕೋಬೇಕು ಅಂತ ಈ ವರ್ಷ 2025ಲಿ ಅದನ್ನೇ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನೇ ಮಾಡಿಸ್ಕೊಂಡೆ. ನನಗಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ನೀವು ವೀಡಿಯೋನ ಕೊನೆವರೆಗೂ ನೋಡಿ, ಆವಾಗ ನನ್ನ ಹೇರ್ ಕಟ್ ಯಾವ ಥರ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಸಾಂಗೆಲ್ಲ ಕೇಳಿಕೊಂಡು ಟೈಮ್ ಯಾವ ಥರ ಹೋಗಿದೆ ಅಂತ ಗೊತ್ತಾಗಿಲ್ಲ. Hair cut, hair wash, hair dry ಇದನ್ನು ಮಾಡೋ ಅಷ್ಟರಲ್ಲೇ ಆಲ್ಮೋಸ್ಟ್ 2.5 ಅವರ್ ಆಗಿದೆ. ಅರ್ಧ ದಿನ ಇಲ್ಲೇ ಮುಗ್ದೋಯ್ತು.
ಚೆನ್ನಾಗಿ ಮಾಡಿದರು, ಸರ್ವೀಸು ಚೆನ್ನಾಗಿದೆ ಅಂತ ಅನ್ನಿಸ್ತು. 900 ರುಪೀಸ್ಗೆ ವರ್ತ್ ಅಂತ ಅನ್ನಿಸ್ತು. ನೀವು ಇಲ್ಲಿ ಒಂದು ಕಾರ್ಡನ್ನು ಕೊಡ್ತಾರೆ, ನೀವು ನೆಕ್ಸ್ಟ್ ಟೈಮೆಲ್ಲ ಮಾಡಿಸ್ತೀರಾ ಅಂತಂದರೆ 12% ಡಿಸ್ಕೌಂಟು. ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಹಾಕಿಲ್ಲ, ಕಾರ್ಡ್ ಎಲ್ಲ ಇಟ್ಬಿಟ್ಟಿದ್ದೀನಿ, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಅದಕ್ಕೋಸ್ಕರ. ನೀವು ಏನಾದರೂ ವಿಸಿಟ್ ಮಾಡಿದರೆ ನಮಗೆ ಒಂದು ಕಾರ್ಡ್ ಕೊಟ್ಟಿದ್ದರು, ನೆಕ್ಸ್ಟ್ ಪರ್ಚೇಸಲ್ಲಿ ಇಷ್ಟು ಆಫ್ ಇರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಹೋಗಿದ್ದಲ್ವ ಈ ಸಲೂನ್ಗೆ, ಯಾವ ಥರ ಇರುತ್ತೆ ಸರ್ವೀಸು ಏನು ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಅಷ್ಟೊಂದು ವೀಡಿಯೋ ಎಲ್ಲ ತಗೊಳಕ್ಕೆ ಹೋಗಿಲ್ಲ. ಆಮೇಲೆ ಕೊನೆಗಂತ ಅನ್ನಿಸ್ತು, ಚೆನ್ನಾಗಿದೆ ಅಂತ, ವರ್ತ್ ಅಂತಲೂ ಅನ್ನಿಸ್ತು ನಾನು ಕೊಟ್ಟಿದ್ದ ಮನಿಗೆ. ಅಲ್ಲಿ ಒಬ್ಬರು ಏನೋ ಜಾಸ್ತಿ ಕೊಟ್ಟಿದ್ರಂತೆ, ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಅನಿಸಿರ್ಲಿಲ್ವಂತೆ, ಆ ಥರನೂ ಹೇಳಿದ್ರು. ಬಟ್ ಎಷ್ಟೊಂದು ಜನ ಚೆನ್ನಾಗಿದೆ ಅಂತಲೂ ರಿವ್ಯೂ ಹೇಳ್ತಾಯಿದ್ರು. ನೋಡಿ, ಕೊನೆಗೆ ನನ್ನ ಹೇರ್ ಕಟ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡಿರೋ ಹೇರ್ ಕಟ್ ಇದೇನೆ. ನನಗಂತೂ ತುಂಬ ಇಷ್ಟ ಆಯಿತು. ಒಂದ್ಸಲಿ ಮುಂದೆ ಹಾಕ್ಕೊಂಡು, ಹಿಂದೆ ಹಾಕ್ಕೊಂಡು, ಸೈಡ್ ಪಾರ್ಟಿಷನ್ ಮಾಡಿಕೊಂಡು, ಸೆಂಟರ್ ಪಾರ್ಟಿಷನ್ ಮಾಡಿಕೊಂಡು ಎಲ್ಲ ಥರ ನೋಡಿಕೊಂಡೆ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ವೀಡಿಯೋಗೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್. ಎಷ್ಟೊಂದು ಜನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲೇ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you, thank you for watching.